ಕಾಂಗ್ರೆಸ್ ಪಕ್ಷದ ರೈತ ವಿರೋಧಿ ನೀತಿ ಖಂಡಿಸಿ ಬಿಜೆಪಿಯಿಂದ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕು ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಇಂದು ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದ ರೈತ ವಿರೋಧಿ ನೀತಿ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಿ ತಹಶೀಲ್ದಾರ್ ಮುಖಾಂತರ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ.
ಬೋಲೋ ಭಾರತ್ ಮಾತಾ ಕಿ. ರೈತ ವಿರೋಧಿ, ಜನ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. ಜನ ವಿರೋಧಿ, ರೈತ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. ಹಾಲಿನ ಪ್ರೋತ್ಸಾಹಧನ ಕೈಬಿಟ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾ ಪ್ರಭಾರಿಯಾದ ಬಸವರಾಜ ಯಂಕಂಚಿ ಮಾತನಾಡಿ, ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗ ಸಾಕಷ್ಟು ರೈತಪರ ಯೋಜನೆಗಳನ್ನ ಜಾರಿಗೆ ತಂದಿತ್ತು. ಅವುಗಳನ್ನೆಲ್ಲ ಕಾಂಗ್ರೆಸ್ ಪಕ್ಷ ಹಿಂಪಡೆದು ರೈತ ವಿರೋಧಿ ನೀತಿ ಅನುಸರಿಸುತ್ತಾ ಬಂದಿದೆ ಎಂದು ಕಾಂಗ್ರೆಸ್ ಪಕ್ಷದ ವಿರುದ್ಧ ಹರಿಹಾಯ್ದಿದ್ದಾರೆ. ಇನ್ನು ರೈತರ ಹಾಲಿಗೆ ಪ್ರೋತ್ಸಾಹಧನ ಏಳು ರೂಪಾಯಿ ಕೊಡ್ತೀವಿ ಅಂತ ಹೇಳಿ ರೈತರಿಗೆ ಮೋಸ ಮಾಡಿದೆ. ಅಷ್ಟೇ ಅಲ್ಲದೆ ಬೊಮ್ಮಾಯಿ ಅವರ ಆಡಳಿತದ ಅವಧಿಯಲ್ಲಿ ರೈತರ ಮಕ್ಕಳಿಗೆ ಅನುಕೂಲವಾಗಲಿ ಅಂತ ರೈತ ನಿಧಿ ಯೋಜನೆಯನ್ನ ಜಾರಿಗೆ ತಂದಿತ್ತು. ಅದನ್ನು ಕೂಡ ಕಾಂಗ್ರೆಸ್ ಸರ್ಕಾರ ಹಿಂಪಡೆದಿದೆ. ಕಾಂಗ್ರೆಸ್ ಪಕ್ಷದವರು ತಂದ ಐದು ಗ್ಯಾರಂಟಿ ಯೋಜನೆಗಳು ಯಾರಿಗೂ ಕೂಡ ಸರಿಯಾಗಿ ತಲುಪಲಿಲ್ಲ ಅಂತ ಕಾಂಗ್ರೆಸ್ ಪಕ್ಷದ ತೀವ್ರವಾದ ವಾಗ್ದಾಳಿ ನಡೆಸಿದ್ರು. ಇನ್ನು ಮುಂದೆ ಆದರೂ ಕೊಟ್ಟ ಮಾತಿನಂತೆ ರೈತರ ಹಾಲಿಗೆ ಪ್ರೋತ್ಸಾಹ ಧನ ನೀಡದೆ ಹೋದರೆ ಉಗ್ರವಾದ ಹೋರಾಟ ಮಾಡಲಾಗುತ್ತೆ ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ರವಾನಿಸಿದ್ದಾರೆ.
ರೈತ ಪರವಾಗಿ ನಿಂತಂತ ಸರ್ಕಾರ ಅದೆಷ್ಟೋ ರೈತರಿಗೆ ಅನೇಕ ಯೋಜನೆಗಳನ್ನು ಕೊಡ್ತಾ ಇತ್ತು. ಕರೆಂಟ್ ಫ್ರೀ, ಆ ರೈತನ ಪಂಪ್ಸೆಟ್ಗೆ ವಿದ್ಯುತ್ ಫ್ರೀ, ಸುವರ್ಣ ಭೂಮಿ, ಹೂ ಮಾರುವಂತ ಹೂ ಬೆಳೆಯುವಂತ ರೈತನಿಗೆ ಇಪ್ಪತ್ತೈದು ಸಾವಿರ, ಹೀಗೆ ಅನೇಕ ಯೋಜನೆಗಳನ್ನ ರೈತನ ಆರ್ಥಿಕ ಸಬಲೀಕರಣಕ್ಕಾಗಿ ಬಿಜೆಪಿಯ ಸರ್ಕಾರ ಮಾಡಿದಂತ ಅನೇಕ ಯೋಜನೆಗಳನ್ನ ರೈತ ವಿರೋಧಿ ಸಿದ್ದರಾಮಯ್ಯನ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆ ಎಲ್ಲ ಯೋಜನೆಗಳನ್ನ ಹಿಂಪಡೆದಿದೆ. ಒಂದು ಗಾದೆಯ ಮಾತಿದೆ, ನೂರ ಮೂವತ್ತಕ್ಕೂ ಹೆಚ್ಚು ಅಧಿಕಾರ ಬಂದಿರುವಂತ, ಕ್ಲಿಯರ್ ಮೆಜಾರಿಟಿ ಇರುವಂತ ಸಿದ್ದರಾಮಯ್ಯನ ಕಾಂಗ್ರೆಸ್ ಸರ್ಕಾರ ತನ್ನ ಜವಾಬ್ದಾರಿಯನ್ನ ಮರೆತು ಕೊಟ್ಟ ಕುದುರೆಯನ್ನು ಏರದವ ಧೀರನೂ ಅಲ್ಲ ಸೂರನೂ ಅಲ್ಲ ಅಂತೆ. ಆ ಹಿನ್ನೆಲೆಯಲ್ಲಿ ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡ್ತಾ ಇದೆ. ಈಗ ರಾಜ್ಯದ ಪ್ರತಿಯೊಂದು ಜಿಲ್ಲಾಧಿಕಾರಿಯ ಅಕೌಂಟಿನಲ್ಲಿ ನೂರು ಕೋಟಿಗೆ ಹೆಚ್ಚು ಪರಿಹಾರ ಕೊಡುವ ಹಣ ಇದೆ. ಫ್ಲಡ್ ಬರಲಿ, ಬರಗಾಲ ಬರಲಿ, ಯಾವುದೇ ಆಪತ್ತು ಬಂದ್ರೆ ಅದ ವಿನಿಯೋಗ ಮಾಡ್ಬೇಕಂತೇಳಿ ಅದನ್ನು ಬಳಕೆ ಮಾಡದೆ ರೈತನ ಬೆಳೆಗೆ ಯಾವುದೇ ಪರಿಹಾರವನ್ನು ಕೊಡದೆ ಈ ಗೋಶಾಲೆಯನ್ನ ತೆಗೆದು ಮೇವಿನ ಸಂಗ್ರಹ ಮಾಡಿ ಅನೇಕ ಗೋಸಂಪತ್ ಮತ್ತು ದಲಿತರು, ನಮ್ಮ ಸಾಂಪ್ರದಾಯಿಕ ಮತದಾರರು ಕಾಂಗ್ರೆಸ್ಸಿನ ವೋಟ್ ಬ್ಯಾಂಕ್ ಅಂತ ಹೇಳಿ ಆ ದಲಿತರೆಲ್ಲರ ಮತಗಳನ್ನ ಕಸ್ಕೊಂಡು ಆ ದಲಿತರ ಕಲ್ಯಾಣಕ್ಕಾಗಿ, ಆ ವರ್ಗದ ಅಭಿವೃದ್ಧಿಗಾಗಿ ಹನ್ನೊಂದು ಸಾವಿರದ ನಾಲ್ಕುನೂರ ನಲವತ್ನಾಲ್ಕು ಕೋಟಿ ಹಣವನ್ನ ಯಾವುದೇ ಒಂದು ಉದಾಹರಣೆ ಇಲ್ಲದೆ, ಯಾವುದೇ ಮಾಹಿತಿ ಇಲ್ಲದೆ ಆ ಹಣವನ್ನು ತೆಗೆದುಕೊಂಡು ಈ ಗ್ಯಾರಂಟಿಗೆ ಬಳಸ್ತಾ ಇದ್ದಾರೆ. ಹಿಂದುಳಿದ ವರ್ಗಕ್ಕೆ ಕಲ್ಯಾಣಕ್ಕಾಗಿ ಇಟ್ಟಂತ ಹಣವನ್ನು ಕೂಡ ವಾಪಸ್ ತಗೊಂಡಿದ್ದಾರೆ. ಹೀಗೆ ಹತ್ತು ಹಲವಾರು ಅಭಿವೃದ್ಧಿಯ ಹಣವನ್ನ ಆ ಪೊಳ್ಳು ಗ್ಯಾರಂಟಿಗಾಗಿ ದುರುಪಯೋಗ ಮಾಡ್ತಾ ಆ ಗ್ಯಾರಂಟಿಯ ಹಣದಲ್ಲಿಯೂ ಕೂಡ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಆ ಹತ್ತು ಬಸ್ಗಳನ್ನು ಬಿಟ್ಟು ಸಾವಿರ ಬಸ್ ಬಿಟ್ಟಿವೆ ಅಂತೇಳಿ ಆ ಹಣವನ್ನ ಹೊಡಿತಾ ಇದ್ದಾರೆ. ಯುವ ನಿಧಿ ಕೊಟ್ಟಿವೆ ಅಂತೇಳಿ ಹಣವನ್ನ ಹೊಡಿತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಬಿಜೆಪಿ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರು ಆದ ಸತೀಶ್ ಅಪ್ಪಾಜಿಗೋಳ, ಅಥಣಿ ತಾಲೂಕು ಮಂಡಲ ಅಧ್ಯಕ್ಷರು ಆದ ರವಿಸಂಕ, ಕಾಗವಾಡ ತಾಲೂಕು ಮಂಡಲ ಅಧ್ಯಕ್ಷರು ಆದ ಶಿವಾನಂದ ನವಿನಾಳೆ, ಸಿದ್ದುಮಾಳಿ ಅಪ್ಪಸಾಬ್ ಅವತಾಡೆ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. Mahantesh Aihole, News eighty one Kannada, Athani. ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಎಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ನಾಲ್ಕು ಐದು ಮೂರು ಸೊನ್ನೆ ಒಂಬತ್ತು ಐದು.